ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್ ಕಮೆಂಟ್ ಮಾಡಿ. ದೋಷ ಪರಿಹಾರ ಆಗೋದು ವಿಡಿಯೋದಲ್ಲಿ ಇದೆ.
ಈ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಜಾತಕದಲ್ಲಿನ ಅದೆಷ್ಟೋ ದೋಷಗಳು ಪರಿಹಾರ ಆಗುತ್ತೆ ಅಂತ. ಅದಕ್ಕೂ ಮೊದಲು ನೀವು ಓಂ ಶನೇಶ್ವರ ಅಂತ ಕಮೆಂಟ್ ಮಾಡಿ ಇದನ್ನ 4 ಜನರಿಗೆ ಶೇರ್ ಮಾಡಿ. ಅದೆಷ್ಟೋ ಸಮಸ್ಯೆಗಳಿಗೆ ಗ್ರಹಗತಿಗಳಲ್ಲಿನ ದೋಷವೇ ಕಾರಣ ಅಂತ ಹೋಗಿದ ಕಡೆಯೆಲ್ಲ ಹೇಳ್ತಾರೆ. ಆದರೆ ಅದಕ್ಕೆ ಪರಿಹಾರ ತುಂಬ ಕಡೆ ಹೋಗಿ ಅದಕ್ಕೆ ಲಕ್ಷಾಂತರ ರೂಪಾಯಿ ಹಣ ಕೂಡ ಕೊಡಬೇಕಾಗುತ್ತೆ. ಆದರೆ ಇಲ್ಲಿ ಹಾಗಲ್ಲ. ಇಲ್ಲಿ ಭೇಟಿ ಕೊಟ್ಟರೆ 9 ನವಗ್ರಹಗಳನ್ನು ಒಂದೇ ಸಲ ದರ್ಶನ ಮಾಡಿದ ಹಾಗಾಗುತ್ತೆ. ಹಾಗೂ ಗ್ರಹಗಳ ದೋಷವಿದ್ದರೆ ಇಲ್ಲಿಯೇ ನಿವಾರಣೆ ಕೂಡ ಆಗುತ್ತೆ. 9 ನವಗ್ರಹಗಳಿಗೆ 9 ರೀತಿಯ ಧಾನ್ಯಗಳು ಇದೇ ಕ್ಷೇತ್ರದಲ್ಲಿ ಕೊಡುತ್ತಾರೆ. ಇದನ್ನು ಆಯಾ ನವಗ್ರಹಗಳಿಗೆ ಅರ್ಪಿಸಿದರೆ ಗ್ರಹಗಳ ದೋಷ ಈ ಸ್ಥಳದಲ್ಲೇ ನಿವಾರಣೆಯಾಗುತ್ತದೆ ಎಂಬುದು ಈ ಕ್ಷೇತ್ರದಲ್ಲಿನ ಪ್ರತೀತಿ. ಅದೇ ರೀತಿ ಹಣ ಖರ್ಚಿಲ್ಲದೆ ಗ್ರಹಗತಿಗಳಲ್ಲಿನ ದೋಷ ನಿವಾರಣೆ ಮಾಡಿಕೊಂಡು ಲೈಫಲ್ಲಿ ಸಕ್ಸಸ್ ಆದವರು ಏನು ಹೇಳ್ತಾರೆ ಕೇಳೋಣ ಬನ್ನಿ. ನೆನಪಿರಲಿ, ಇದು ಆಂಜನೇಯ ದಂಪತಿ ಸಮೇತ ಭಕ್ತರಿಗೆ ದರ್ಶನ ಮಾಡುವ ಏಕಮಾತ್ರ ಸ್ಥಳ.
ಸರ್, ನಾವು ಇಲ್ಲಿಗೆ ಬಂದಮೇಲೆ ತುಂಬ ಒಳ್ಳೆಯದಾಗಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಫಸ್ಟ್ ನವಗ್ರಹ ದೇವತೆಗಳದ್ದು ಏನೂ ಇರಲಿಲ್ಲ, ಶನೇಶ್ವರ ಸ್ವಾಮಿದು ಮಾತ್ರ ಇತ್ತು. ಆಮೇಲೆ ಮತ್ತೆ ಬಂದಾದಮೇಲೆ ಇಲ್ಲಿಗೆ ಬಂದಾದಮೇಲೆ ನವಗ್ರಹದೆಲ್ಲ ಈಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂತಂದರೆ ಇನ್ನೊಂದು ವಿಷಯ ಏನಂದರೆ, ಆಂಜನೇಯಂಗೆ ನಾವೆಲ್ಲ ಮದುವೆನೇ ಆಗಿಲ್ಲ ಅಂತ ತಿಳ್ಕೊಳ್ತೀವಿ. ಬಟ್ ಇಲ್ಲಿ ಏನು ತೋರಿಸಿದ್ದಾರೆ ಅಂದರೆ ಆಂಜನೇಯ ಧರ್ಮಪತ್ನಿಯವ್ರನ್ನ ಸಮೇತ ತೋರಿಸಿದ್ದಾರೆ. ಒಂದೊಂದು ಗ್ರಹಗಳು ಒಂದೊಂದು ಯಾವ ಥರ ಮದುವೆ ಆಗಿರೋರು ಧರ್ಮಪತ್ನಿ ಸಮೇತ ತೋರಿಸ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಅದೆಲ್ಲ ಇರಲಿ, ನಾವಿಲ್ಲಿಗೆ ಬಂದ ತಕ್ಷಣ ನಮಗೇನೋ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ, ತುಂಬ ಎಫೆಕ್ಟಿವ್ ಆಗಿದೆ. ಬಟ್ ನಾನು ಇದ್ರ ಬಗ್ಗೆ ಹೊಗಳೋದಲ್ಲ, ಅವರವರ ಅನುಭವ. ಸುಮಾರು ಕಷ್ಟಗಳೆಲ್ಲ ನಮಗೆ ಪರಿಹಾರ ಆಗಿದೆ. ನಾವು ಕೈ ಮುಗಿದ ಮೇಲೆ ಭಾಳ ಚೆನ್ನಾಗಾಗಿದೆ. ನನಗೆ ಗೊತ್ತಿರೋ ಫ್ರೆಂಡ್ಸ್ಗಳಿಗೆಲ್ಲ ಬಂದು ಹೇಳ್ತೀನಿ. ಆಮೇಲೆ ಇನ್ನೂ ಒಂದು ಏನಂದರೆ, ಇಲ್ಲಿ ಧನಂಜಯ ಗುರುಜಿಗಳಂತ ಇದ್ದಾರೆ, ಅವ್ರ ಹತ್ರನೂ ಸಮೇತ ನಾವು ಪ್ರಶ್ನೆ ಕೇಳಿದಾಗ ಕೆಲವೆಲ್ಲ ಅವರು ಸ್ವಲ್ಪ ಡೈರೆಕ್ಟಾಗಿ ಹೇಳ್ಬಿಡ್ತಾರೆ, ಮುಚ್ಚುಮರೆ ಏನಿಲ್ಲ ಅವ್ರ ಹತ್ರ, ಏನಿದೆಯೋ ಅದನ್ನು ಸತ್ಯವಾಗೇ ಹೇಳ್ಬಿಡ್ತಾರೆ. ಅದಂತೂ ಇರೋ ಫ್ಯಾಕ್ಟು.
ಸರ್, ಇಲ್ಲಿಗೆ ಬಂದಮೇಲೆ ನಿಮ್ಗೆ ಯಾವ ರೀತಿ ಒಳ್ಳೇದಾಗಿದೆ ಸರ್?
ಇಲ್ಲಿಗೆ ಬಂದಮೇಲೆ ತುಂಬ ಪಾಸಿಟಿವ್ನೆಸ್ ಇದೆ. ನಮ್ಮ ಮನಸ್ಸಲ್ಲಿ ಏನಿದೆ ಹಂಗೆ ಗುರೂಜಿಯವರು ಹಂಗೆ ಹೇಳಿದ್ರು. ನಾವೇನು ಹೇಳಿಲ್ಲ, ಆದರೆ ನಮ್ಗೆ ಬರ್ದು ತೋರಿಸಿದ್ರು, ಆದರೆ ಅದು ನಿಜ ಆಯಿತು. ಇನ್ನೂ ಜಾಸ್ತಿ ನಂಬಿಕೆ ಹುಟ್ಟಿದೆ. ನಾವು ಅಂದ್ಕೊಂಡಿರೋದು ಎಲ್ಲ ಆಗಬೇಕು ಅಂತ ಬರ್ತೀರಿ, ಸೊ ಅದು ಆಗುತ್ತೆ ಅನ್ನೋ ಪಾಸಿಟಿವ್ನೆಸ್ ಇಲ್ಲಿ ಬರ್ತಿದೆ. ಅದು ತುಂಬ ರೆಕಮೆಂಡ್ ಮಾಡ್ತೀನಿ.
ರೆಕಮೆಂಡ್ ಮಾಡಿ.
ನವಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಹಾಗಾಗಿ ಪರಿಹಾರ ಆಗುತ್ತೆ.
ನಾನು ಸುಮಾರು ಒಂದು 5-6 ಸತಿ ಬಂದಿದ್ದೀನಿ. 5-6 ಸಾರಿ ಬಂದು ನನಗೆ ಮಗು ಬೇಕಿತ್ತು, ಪಾಪು ಬೇಕು ಅಂತ ನಾನು ಬಂದಾಗ ಇಲ್ಲಿ ನಾನು ಬಂದು ಗುರೂಜಿಯವ್ರ ಹತ್ರ ನಾನು ಕೇಳ್ಕೊಂಡು ಹೋದಾಗ ನನಗೆ ಅವರು ಭರವಸೆ ಕೊಟ್ಟು ನನಗೆ ಅವ್ರು ಹೇಳಿದರು, ಇನ್ನು 3 ತಿಂಗಳಲ್ಲಿ ನಿಮಗೆ ಮಗು ಆಗುತ್ತೆ ಅಂತ ಹೇಳಿದರು. ನನಗೆ ಅದೇ ಥರ ಗಂಡು ಮಗುನೇ ಅಂತ ಹೇಳಿದರು, ಗಂಡು ಮಗುನೇ ಆಯಿತು ಸರ್. ಇಲ್ಲಿ ನಿಜವಾಗ್ಲೂ ಒಳ್ಳೇದಾಗುತ್ತೆ, ಇಲ್ಲಿ ಬಂದರೆ ತುಂಬ ಒಳ್ಳೇದಾಗುತ್ತೆ. ಯಾಕೆಂದರೆ ನಾನು ಬಂದಾಗ್ಲೂ ಫಸ್ಟ್ ಒಬ್ರು ಇಲ್ಲೊಬ್ರು ನನಗೆ ಹೇಳಿದರು, ಅವ್ರಿಗೂ ಈ ಥರ ಮಗು ಪ್ರಾಬ್ಲಮ್ ಆಗಿತ್ತು, ನಾವು ಈ ಥರ ಬಂದಿದ್ವು, ಇದು ಇಲ್ಲೇ ಪ್ರತಿಷ್ಠಾಪನೆ ಆಗಿರೋದು ಸನ್ಮಾತ್ಮ ಅಂತಲೂ ಹೇಳಿದರು. ಹಳೆ ಫೋಟೋನು ನಂಗೆ ತೋರಿಸಿದ್ರು. ಹಾಗಾಗಿ ನಾನು ಬಂದೆ. ಬಟ್ ಇವತ್ತಿಗೂ ನಾನು ಲಾಸ್ಟ್ ವೀಕಲ್ಲೂ ನಾನು ಬರಬೇಕು ಅಂತಂದೆ. ಹೋದ ವಾರ ನಮ್ಮ ಫ್ರೆಂಡ್ಗೂ ರೆಫರ್ ಮಾಡಿ ನಾವು ಇಲ್ಲಿ ಬಂದವು.
ನಮಗೆ ಗ್ರಹ ದೋಷ ಇದೆ. ನಮ್ಮ ಮಗಗೆ ಹುಷಾರಿಲ್ಲ, ತುಂಬ ಇದು ಆಗಿದೆ. ಅವ್ರಿಗೆ ಎಲ್ಲ ಹೇಳ್ತಾಯಿದ್ರು, ಇಲ್ಲಿ ಬನ್ನಿ, ಎಲ್ಲ ಚೆನ್ನಾಗಿರತ್ತೆ, ಎಲ್ಲ ಒಳ್ಳೆ ಆಗತ್ತೆ, ಎಲ್ಲ ದೇವರು ಮುಂಚೆಯಿಂದ ಇಲ್ಲ, ಇವಾಗ ದೇವಸ್ಥಾನ ಬಂದರೆ ಎಲ್ಲರೂ ಚೆನ್ನಾಗಾಗತ್ತೆ. ಇವಾಗ ಎಲ್ಲರೂ ಬನ್ನಿ ಇಲ್ಲಿ, ತುಂಬ ಒಳ್ಳೆಯದು, ಎಲ್ಲರಿಗೂ ಒಳ್ಳೆ ಆಗಬೇಕು, ನಮಗೆ ಒಳ್ಳೆ ಆಗಬೇಕಂದ್ರೆ ನಾನು ಬಂದಿದ್ದೀನಿ. ಅದಕ್ಕೆ ವಿಶ್ವಾಸ ಧೈರ್ಯ ಇರಬೇಕು, ಎಲ್ಲ ದೇವರು ಒಳ್ಳೆ ಮಾಡ್ತಾರೆ.
ಸರ್, ಅಂದರೆ 1 ಇಯರ್ ಬ್ಯಾಕ್ ನಮ್ಮ ಮಮ್ಮಿ ಮತ್ತು ನಮ್ಮ ಅಣ್ಣ ಬಂದಿದ್ದರು. ನಮ್ಮ ಅಣ್ಣಂಗೆ ಹುಷಾರಿರಲಿಲ್ಲ ಅಂತ. ಅದು ಹುಷಾರೆಲ್ಲ ಕ್ಲಿಯರ್ ಆದಮೇಲೆ ನಂದು ಸ್ವಲ್ಪ ಮದುವೆ ವಿಚಾರದಲ್ಲಿ ತುಂಬಾ ಪ್ರಾಬ್ಲಮ್ ಆಗಿತ್ತು. ಬಟ್ ಇವಾಗ ಇಲ್ಲಿಗೆ ಬಂದಮೇಲೆ ಮದುವೆ ವಿಚಾರದಲ್ಲೆಲ್ಲ ಕ್ಲಿಯರ್ ಆಗಿದೆ. ಮತ್ತು ನಮ್ಮ ಅಣ್ಣಂಗೂ ಹುಷಾರಿಲ್ಲ, ಇರಲಿಲ್ಲ ಇಲ್ಲಿ ಬಂದಾಗ, ಬಟ್ ಇವಾಗೆಲ್ಲ ಕ್ಲಿಯರ್ ಆಗಿದೆ ಸರ್. ಸರ್, ಇಲ್ಲಿ ನವಗ್ರಹ ಧಾನ್ಯ ಅಂತ ಏನಿದೆಯಲ್ಲ, ಅದನ್ನ ಇವಾಗ ದಂಪತಿ ಎಲ್ಲ ಇದೆ, ನವಗ್ರಹ ದಂಪತಿಗಳ ಸಮೇತ ಅದಕ್ಕೆಲ್ಲ ಧಾನ್ಯಗಳನ್ನ ಕೊಟ್ವಿ, ಅದಾಗುತ್ತು.
ಮತ್ತು ಮೃತ್ಯುಂಜಯ ಹೋಮ ಮಾಡಿಸಿದ್ವಿ.
ಮತ್ತು ಮೃತ್ಯುಂಜಯ ಹೋಮ ಅಂತ ಎಲ್ಲ ಮಾಡಿಸಿದ್ರು. ಮತ್ತು ಗುರೂಜಿಗಳು ಅಷ್ಟೇ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಮ್ಗೇನೇನು ಬೇಕು ಅಂದರೆ ಇವಾಗ ಅಮೌಂಟ್ ವಿಷಯಗಳೆಲ್ಲ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದರು ನಮಗೆ. ಹೌದು, ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಕಾಳಹಸ್ತಿಗೆಲ್ಲ ಹೋಗಿದ್ವಿ.
ಹೋಗಿದ್ವಿ ನಾವೂ.
ಅಲ್ಲೆಲ್ಲ ನಂಗೆ I think ನಂಗೆ ಕ್ಲಿಯರ್ ಆಗಲಿಲ್ಲ ಅಲ್ಲಿ. ಆಮೇಲೆ ನಾಗದೋಷ ಅಂತೆಲ್ಲ ಬರುತ್ತೆ, ಅದೆಲ್ಲ ನಂಗೆ ಇಲ್ಲಿ ಬಂದಾಗಲೇ ನನಗೆಲ್ಲ ಕ್ಲಿಯರ್ ಆಗಿದ್ದು. ಇಲ್ಲಿ ಬಂದು ಮಾಡಿಸಿದ್ರೆ ಬೆಟರ್ ನನ್ನ ಪ್ರಕಾರ.
ಸಹ ಮೂರು ದೇವರುಗಳು ಹುಟ್ಟಿದಂಥ ಪುಣ್ಯಕ್ಷೇತ್ರ ಇದು. ಭಗವಂತನಿಗೆ ಇದು ಮೂಲವಾದ ಎಳ್ಳೆಣ್ಣೆ ಅಭಿಷೇಕ. ಮೊದಲನೇದಾಗಿ ಭಗವಂತನಿಗೆ ನೀವೆಲ್ಲರೂ ಕೂಡ ಬಂದಂಥ ಭಕ್ತಾದಿಗಳು ಇಲ್ಲಿ ಭಗವಂತನ ಒಂದು ದಂಪತಿ ಸಮೇತ 9 ನವಗ್ರಹಗಳಿದೆ. 9 ಗ್ರಹಗಳ 9 ಧಾನ್ಯಗಳನ್ನು ಹಾಕಿ ನಿಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಂಡಿದೆ. ಅದರಲ್ಲಿ 9 ಗ್ರಹಗಳ ದೋಷವು ನಿವಾರಣೆ ಆಗ್ತಾ ಹೋಗ್ತವೆ. 9 ಎಳಬತ್ತಿ ಕೂಡ 9 ದೇವರಿಗೆ ಸ್ನಾಪಿಸುತ್ತಾ ಸ್ಮರಣೆ ಮಾಡುತ್ತಾ 9 ಗ್ರಹಗಳ ಆಶೀರ್ವಾದನ ಪಡಿತಾ 9 ಎಳಬತ್ತಿಯನ್ನು ಹಚ್ಚಿ ಎಳ್ಳೆ ಹೆಂಗೆ ಸಿಡಿಯುತ್ತೆ ನಿಮ್ಮ ಕಷ್ಟನ ಹಂಗೆ ಪರಿಹಾರ ಆಗ್ತವೆ. ಎಳ್ಳೆಣ್ಣೆ ಏನಕ್ಕಪ್ಪ ಅಂತಂದರೆ ಎಳ್ಳೆಣ್ಣೆ ಸರ್ವ ಕಷ್ಟಗಳ ನಿವಾರಣೆ ಆಗುವಂಥದ್ದು. ಭಗವಂತನಿಗೆ ಎಳ್ಳೆಣ್ಣೆ ಮೈ ಮೇಲೆ ಹೆಂಗ ರೀತಿ ನಿಮ್ಮ ಕಷ್ಟಗಳು ಪರಿಹಾರ ಆಗಲಿ ಅನ್ನೋಕ್ಕೋಸ್ಕರ ಈ ಕ್ಷೇತ್ರದಲ್ಲಿ ಎಳ್ಳೆಣ್ಣೆ ಅಭಿಷೇಕವನ್ನು ತಮ್ಮ ಕೈಯಿಂದಲೇ ಮಾಡುವಂಥದ್ದು. ಮೊದಲನೇದಾಗಿ ಶನಿ ದೋಷ ನಿವಾರಣೆ ಆಗುತ್ತೆ, ಕಷ್ಟ ನಿವಾರಣೆ ಆಗುತ್ತೆ. ಹಾಗೂ ಬಂದಂಥ ಭಕ್ತಾದಿಗಳ ಕಷ್ಟಗಳು ಏನಪ್ಪ ಅಂದರೆ ಮಕ್ಕಳ ಭಾಗ್ಯ ಆಗಿರ್ಬೋದು, ಹಾಗೆಯೇ ಮದುವೆ ಭಾಗ್ಯ ಆಗಿರ್ಬೋದು, ಮೇನ್ ಆರೋಗ್ಯ ಭಾಗ್ಯ ಆಗಿರ್ಬೋದು, ಎಲ್ಲವೂ ಕೂಡ ನಿವಾರಣೆ ಆಗ್ತಾ ಹೋಗ್ತವೆ ಈ ಕ್ಷೇತ್ರದಲ್ಲಿ. ಭಕ್ತಿಯಿಂದ ನಯವಿನಯದಿಂದ ಯಾರು ಎಳ್ಳೆಣ್ಣೆ ಅಭಿಷೇಕ ಮಾಡ್ತೀರಾ ಇಲ್ಲಿ ಇವತ್ತಿಂದಲೇ ನೀವು ಅನುಕೂಲಗಳನ್ನು, ಲಾಭಗಳನ್ನು, ಆದಾಯಗಳನ್ನು ಪಡಿತಾ ಹೋಗ್ತಿದ್ದ.
ಇನ್ನು ಈ ಕ್ಷೇತ್ರದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಎಲ್ಲ ಭಕ್ತಾದಿಗಳಿಗೂ ನಿತ್ಯ ನಿರಂತರ ಬಿಸಿಯಾದ, ರುಚಿಯಾದ, ಶುಚಿತ್ವವಾದಂತಹ ದಾಸೋಹದ ವ್ಯವಸ್ಥೆ ಕೂಡ ಇರುತ್ತದೆ. ಪ್ರತಿದಿನವೂ ತರಹವೇರಿ ಊಟವಿದ್ದು ಇಲ್ಲಿ ನಡೆಯುವ ಸಿಹಿ ಊಟವು ಭಕ್ತಾದಿಗಳ ಮನಸ್ಸನ್ನು ಗೆದ್ದಿದೆ.